Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಗುರುವಾರ ಅಂದರೆ ನಾವು ಲಕ್ಷ್ಮೀ ಕುಬೇರರನ್ನು ಆರಾಧಿಸುವಂಥ ಹಾಗೂ ರಾಘವೇಂದ್ರ ಸ್ವಾಮಿ ಸಾಯಿನಾಥರನ್ನು ಪೂಜಿಸುವಂಥ ಒಂದು ಶಕ್ತಿಶಾಲಿಯಾದ ದಿನ ಗುರುವಾರ. ಅಂದರೆ ತುಂಬ ಸುಮಾರು ಜನ ಲಕ್ಷ್ಮೀ ದೇವಿಗೆ ಒಂದು ಶುಕ್ರವಾರ ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹೌದು, ಶುಕ್ರವಾರ ಕೂಡ ಮಾಡ್ತೀವಿ. ಆದರೆ ಬಹಳ ಮುಖ್ಯವಾಗಿ ಗುರುವಾರಗಳು ಕೂಡ ಆ ತಾಯಿಯನ್ನು ಪೂಜಿಸುವಂಥದ್ದಾದರೆ ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಮಗೆ ಒಂದೊತ್ತು ಕೂಡ ಏನಾದರೂ ಆ ರೇಷನ್ ತಗೊಂಡು ಬಂದು ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಬಹಳ ಕಷ್ಟ ಇದೆ ಅಕ್ಕ. ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ವಿ, ಈಗ ಎಲ್ಲೇ ನೋಡಿದ್ರೂ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈ ಸಾಲನ ತೀರಿಸೋದಕ್ಕೆ ಮತ್ತೊಂದು ಕಡೆ, ಮತ್ತೊಂದು ಸಾಲ ತೀರಿಸೋದಕ್ಕೆ ಇನ್ನೊಂದು ಕಡೆ ಅಂತಂದ್ಬಿಟ್ಟು ಹತ್ತಾರು ಕಡೆ ಸಾಲ ಮಾಡಿಕೊಂಡು ಈಗ ಅದನ್ನು ತೀರಿಸೋದಕ್ಕೆ ಆಗ್ತಾಯಿಲ್ಲ. ಅದರಿಂದ ಇನ್ನೊಂದು ಸಮಸ್ಯೆಗಳು ಕೂಡ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಜಗಳ. ನಮಗೆ ಒಂದು ಅಷ್ಟು ಜಮೀನಿದೆ, ಅದನ್ನೆಲ್ಲ ಮಾರಿಬಿಟ್ಟಿದ್ದೆ, ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಬಿಡ್ಬೇಕು. ಅಥವಾ ಇನ್ನೊಬ್ಬರನ್ನ ದೊಡ್ಡ ಅಮೌಂಟ್ ಕೇಳಿದ್ದೀವಿ, ಅದೇನಾದರೂ ಬಂದರೆ ಈ ಸಣ್ಣ ಪುಟ್ಟ ಸಾಲಗಳೆಲ್ಲ ತೀರಿಸ್ಬಿಟ್ಟಿದ್ದೆ, ಅದನ್ನು ಮಾತ್ರ ತೀರಿಸ್ಬೇಕು, ಆಮೇಲೆ ನಾವು ನೆಮ್ಮದಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳುವಂಥವರು ಸಾಕಷ್ಟು ಜನ ಇದ್ದಾರೆ. ಈ ಥರ ನಡೆಯೋದಂತೂ ನಿಜ ಸ್ನೇಹಿತರೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಒಂದು ಆಸೆ ಪಟ್ಕೊಂಡು ಈ ದಿನ ಚೆನ್ನಾಗಿರುತ್ತೆ, ಈ ದಿನ ನಮಗೊಂದು ಅದೃಷ್ಟ ಅನ್ನೋದು ಬರುತ್ತೆ, ಎಲ್ಲ ಕಷ್ಟಗಳಿಗೂ ನಾವು ಅದನ್ನು ಒಂದು ವಿಮುಕ್ತಿ ಮಾಡ್ಕೊಳ್ಬಹುದು ಅಂತ ನಾವು ಆ ದಿನಾನ ಪ್ರಾರಂಭ ಮಾಡ್ತಾ ಇರ್ತೀವಿ. ಕೆಲವೊಂದು ಸಾರಿ ಒಂಥರ ಬೆಸ್ಟ್ ಅನಿಸುತ್ತೆ, ಇನ್ನೊಂದು ಸಾರಿ ಬಹಳ ವರ್ಸ್ಟ್ ಆಗಿರುತ್ತೆ ಆ ದಿನ. ಆದರೆ ಗುರುವಾರಗಳು ಮಾತ್ರ ಮರೆಯದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಷ್ಟು ಕಷ್ಟಗಳ ಜೊತೆ ನಮ್ಮ ಮನೆಯಲ್ಲೇನಾದರೂ ಮಕ್ಕಳಿದ್ದರೆ ಅವ್ರು ಯಾಕೋ ಓದಿನ ಕಡೆ ಇಂಟ್ರೆಸ್ಟ್ ತೋರಿಸ್ತಾ ಇರೋದಿಲ್ಲ. ಹಾಗೆ ಬೇರೆ ರೀತಿ ಅಂದರೆ ಆ ಮಕ್ಕಳ ಜೊತೆ ಇನ್ನು ಬೇರೆ ಸೇರೋದು, ತಂದೆ ತಾಯಿಗೆ ಸರಿಯಾಗಿ ರೆಸ್ಪಾಂಡ್ ಆಗದೆ ಎದುರುತ್ತರ ಕೊಡ್ತಾ ಇರುವಂಥದ್ದು ತುಂಬ ಸಾಕಾಗೋಗಿರುತ್ತೆ. ಈ ಥರ ಏನೇ ಕಷ್ಟಪಡ್ತಾ ಇದ್ದರೂ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುವಾರ ಮಾತ್ರ ತುಂಬ ಚೆನ್ನಾಗಿರುವಂಥ ಒಂದು ರಿಸಲ್ಟನ್ನು ತಿಳಿಸ್ತಾ ಇದ್ದೀನಿ ಸರಳ ವಿಧಾನದಲ್ಲೇ. ನೀವು ಗುರುವಾರ ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೇನು ಸಮಯ ಇರೋದಿಲ್ಲ. ಸಾಧ್ಯವಾದರೆ ಎಲ್ಲರೂ ಕೆಲಸಕ್ಕೆ ಹೋಗ್ಬಿಡ್ತೀರ. ಆದರೆ ಬೆಳಗ್ಗೆ ಮಾಡ್ಕೊಳ್ಳೋದು ಕೂಡ ಚೆನ್ನಾಗಿರುತ್ತೆ. ಬೆಳಗ್ಗೆಗಿಂತ ನೀವು ಸಂಜೆ ಏನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ಒಳ್ಳೆಯ ಒಂದು ಖುಷಿ ಪಡುವಂಥ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ತೀನಿ. ಇದಕ್ಕೆ ನೀವು ನೀವೇನು ತಗೊಳ್ಬೇಕು ಅಂದರೆ, ಒಂದು ಖಾಲಿ ಪೇಪರಲ್ಲಿ ನಮ್ಮ ಅಡುಗೆ ಮನೆಯಲ್ಲಿರುವಂಥ ಸಾಸಿವೆ ಇರುತ್ತಲ್ವ, ಅದನ್ನು ಸ್ವಲ್ಪನೇ ಸ್ವಲ್ಪ ತಗೊಳ್ಳಿ. ಸಾಸಿವೆಯನ್ನು, ಅಡುಗೆಗೆ ಬಳಸುವಂಥ ಸಾಸಿವೆನ. ಮತ್ತು ಅದಕ್ಕೆ ನೀವು ಒಂದೇ ಇಷ್ಟೇ ಇಷ್ಟು ಅರಿಶಿಣವನ್ನು ಹಾಕಿ ಹಾಕಿಬಿಟ್ಟಿದೆ. ಅದನ್ನು ನೀವೇನು ಮಾಡಬೇಕು, ಫೋಲ್ಡ್ ಮಾಡಬೇಕು.
ಫೋಲ್ಡ್ ಮಾಡಿಬಿಟ್ಟಿದ್ದೆ. ಯಾರಿಗೆ ಹಣಕಾಸಿನ ಸಮಸ್ಯೆ, ಯಾರಿಗೆ ಈಗ ಹೇಳ್ದೆ ನೋಡಿ, ಇಷ್ಟೆಲ್ಲ ಕಷ್ಟ ಯಾರು ಪಡ್ತಾ ಇರ್ತಾರೆ ನೋಡಿ, ಅವ್ರು ಮಾತ್ರ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡಿದ್ದೆ, ನೀವು ಯಾವ ಕೈಯಲ್ಲಾದರೂ ಇಟ್ಕೊಳ್ಳಿ, ಎರಡೂ ಕೈಯನ್ನು ಜೋಡಿಸಿ ಕೂಡ ಇಟ್ಕೊಳ್ಬಹುದು. ಇಟ್ಕೊಂಡಿದ್ದೆ ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಎಲ್ಲ ಸಮಸ್ಯೆಗಳು ತೀರಿ ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಹೋಗಬೇಕು, ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಬೇಕು, ಹಣಕಾಸಿನ ಸಮಸ್ಯೆ ಅನ್ನೋದು ನಮ್ಮ ಹತ್ರ ಇರಬಾರ್ದು. ಈ ಥರ ಏನು ಸಮಸ್ಯೆಗಳು ಇರುತ್ತೋ ಆ ಒಂದೊಂದು ಸಮಸ್ಯೆಯನ್ನು ನೀವು ಕೇಳ್ಕೊಂಡಿದ್ದೆ ಇದನ್ನು ನೀವೇನು ಮಾಡಬೇಕು ಅಂದರೆ, ಸೀದಾ ನಿಮ್ಮ ಮನೆಯ ಹೊರಗೋಗ್ಬಿಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟಿದ್ದೆ, ಪೂಜೆಗೆ ಬಳಸುವಂಥ ಕರ್ಪೂರನ ಹಾಕ್ಬಿಟ್ಟಿದ್ದೆ. ಅದನ್ನು ಪೇಪರ್ ಸಮೇತ ಉರಿಸ್ಬೇಡಿ, ಅದು ಒಂಥರ ಚಿಟಪಟ ಅಂತ ಇರುತ್ತೆ ಸಾಸಿವೆ ಅಲ್ವಾ, ತಲೆ ಕೆಡಿಸ್ಕೊಳ್ಬೇಡಿ. ಮತ್ತು ಅದೆಲ್ಲ ಹುರಿದೋದ್ಮೇಲೆ ಎಷ್ಟಾದರೂ ಹುರಿದಿರಲಿ, ಅರ್ಧಂಬರ್ಧ ಹುರಿದಿದ್ರು ಕೂಡ ಅದನ್ನೇನು ನೀವು ಮುಟ್ಟದೆ ಸೀದಾ ಒಂದು ದೀ ಒಂದು ದೀಪದಲ್ಲಾಗಿರಬಹುದು, ಪ್ಲೇಟಲ್ಲಾಗಿರಬಹುದು, ಏನದ್ರ ಮೇಲೇನಾದರೂ ನೀವು ಹಾಕಬಹುದು. ಅದನ್ನು ಹಾಕ್ಬಿಟ್ಟು ಉರಿಸ್ಬಹುದು. ಉರಿಸ್ಬಿಟ್ಟಿದೆ ಅದನ್ನು ಸೀದಾ ತಗೊಂಡೋಗ್ಬಿಟ್ಟು ಈ ಡಸ್ಟ್ಬಿನ್ಗೆ, ಹೊರಗಡೆ ಇದ್ದರೆ ಡಸ್ಟ್ಬಿನ್ಗೆ ಹಾಕ್ಬಿಡಿ. ಮತ್ತೊಂದು ಪರಿಹಾರ ರಾತ್ರಿ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈ ಮನೆಯಲ್ಲಿ ಯಜಮಾನರು ಇರ್ತಾರಲ್ವ, ಅವರು ತುಂಬ ಒಳ್ಳೆಯವರು, ಆದರೆ ದುಡಿತಾ ಇರೋದಿಲ್ಲ, ಮನೆಯಲ್ಲೇ ಇರ್ತಾರೆ, ಸುತ್ತಿ ಬಳಸಿ ಕೆಲಸಕ್ಕೆ ಹೋಗದೆ ಮನೆಯಲ್ಲಿ ಟಿ ವಿ ನೋಡ್ತಾ ಇರೋದು, ಮೊಬೈಲ್ ನೋಡ್ತಾ ಇರೋದು, ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ. ಅವ್ರು ನೋಡಿ ಮಕ್ಕಳು ಕೂಡ ಕೆಟ್ಟ ದಾರಿ ಹಿಡಿತಾ ಇದ್ದಾರೆ. ಈ ಥರ ಸಾಕಷ್ಟು ಜನ ಒಂದು ಅಳಲನ್ನು ತೋಡ್ಕೊಳ್ತಾ ಇರ್ತಾರೆ. ಅವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಬೆಡ್ರೂಮಲ್ಲೇ ಆಗಿರಬಹುದು, ಒಂದು ಯಾವುದೋ ಒಂದು ಗ್ಲಾಸನ್ನು ತಗೊಳ್ಳಿ ಸ್ನೇಹಿತರೆ. ಸಾಧ್ಯವಾದರೆ ನೀವು ಗಾಜಿನ ಲೋಟ ತಗೊಂಡ್ರೆ ಮಾತ್ರ ಒಂದು ಎರಡು ಮೂರು ಬಾರಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸ್ಟೀಲಲ್ಲಿ ಮಾಡಿಕೊಂಡ್ರೆ ನಮಗೆ ರಿಸಲ್ಟು ಬಹಳ ಸ್ಲೋ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಗಾಜಿನ ಲೋಟ ಅಥವಾ ಗಾಜಿನ ಬೌಲು ಈ ಥರದ್ದೇನಾದರೂ ತಗೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನೀವು ಅರಿಶಿಣದ ನೀರು, ಅಂದರೆ ನೀರು ಹಾಕಿ ಅರಿಶಿಣ ಹಾಕಿ, ಸ್ವಲ್ಪ ಅರಿಶಿಣ ಹಾಕಿಬಿಟ್ಟಿದೆ, ಒಂದು ಏಳು ಕಾಳುಮೆಣಸನ್ನು ಹಾಕಿ, ಕಾಳುಮೆಣಸನ್ನು ಹಾಕಿಬಿಟ್ಟಿದೆ. ನಿಮ್ಮ ಮನೆಯಲ್ಲಿ ಅಂದರೆ ಬೀರುವ ಇದ್ದರೆ ಆ ಬೀರುವ ಕೆಳಗಡೆ ಇಡಬಹುದು. ಅದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮಂಚ ಏನಾದರೂ ಇದ್ದರೆ ಸ್ನೇಹಿತರೆ, ಆ ಮಂಚದ ಕೆಳಗೆ ಏನಾದರೂ ಸ್ವಲ್ಪ ನೀವು ಇಟ್ಟುಬಿಟ್ರೆ ಸಾಕು, ಅದೆಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರು ಏನು ಆ ಒಂದು ಕ ಕೆಟ್ಟ ಬುದ್ಧಿಯಿಂದ ಹೋಗ್ತಾ ಇರೋದಿಲ್ಲ ಕೆಲಸಕ್ಕೆ, ಅಥವಾ ಮನೆಯಲ್ಲಿ ಸರಿಯಾಗಿ ನಡೆಸ್ಕೊಳ್ತಾ ಇರೋದಿಲ್ಲ, ಅದೆಲ್ಲ ನಿಜವಾಗ್ಲೂ ಅದು ಮಕ್ಕಳಿಗಾಗಿರಬಹುದು, ದೊಡ್ಡವ್ರಿಗಾಗಿರಬಹುದು, ಅದನ್ನೆಲ್ಲ ಹೇಳ್ಕೊಳ್ಳುವಷ್ಟು ಶಕ್ತಿ ಅರಿಶಿಣದ ನೀರು ಕಾಳು ಮೆಣಸಿಗೆ ಇರುತ್ತೆ.
ಆಗ ನೀವು ಮತ್ತೆ ಅದನ್ನು ಏನು ಮಾಡಬೇಕು, ಮಾರನೇ ದಿನ ತಗೊಂಡೋಗಿದ್ದೆ ಎಲ್ಲಾದರೂ ಈ ಚರಂಡಿ ಇದೆಲ್ಲ ಇರುತ್ತಲ್ವ, ಈ ಪ್ರದೇಶದಲ್ಲಿ ನೀವು ಅದನ್ನು ಬಿಸಾಕ್ಬಿಟ್ಟು ಬರಬಹುದು. ಸುಮಾರು ಜನ ಅಕ್ಕ ನಮ್ಮ ಮಕ್ಕಳು ಓದ್ತಾ ಇಲ್ಲ ಅಕ್ಕ, ಬರೀತಾ ಇಲ್ಲ, ನಮ್ಮ ಮಾತು ಕೇಳಲ್ಲ, ನಾವು ಏನೇ ಹೇಳಿದ್ರು ಅವರು ನಮಗೆ ಬೇರೆ ರೀತಿಯಲ್ಲೇ ಆನ್ಸರ್ ಕೊಡ್ತಾ ಇರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತೀರಲ್ವ. ನೀವೇನಾದರೂ ನೋಡ್ತಾ ಇದ್ದರೆ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಂತ ವ್ಯತ್ಯಾಸ ಏನೂ ಇಲ್ಲ. ಏಕೆಂದರೆ ಕಷ್ಟಪಡ್ತಾ ಇರ್ತೀವಿ, ಅವ್ರಿಗೋಸ್ಕರ ನಾವು ಒಳ್ಳೆಯ ಹಾದಿಯಲ್ಲಿ ನಡೆಯೋದಕ್ಕೆ ಈ ಪರಿಹಾರಗಳನ್ನು ಯಥಾವತ್ತಾಗಿ ಗುರುವಾರಗಳ ಸಮಯ ನೀವು ಮಾಡ್ಕೊಳ್ತಾ ಬರ್ತಾ ಇದ್ದರೆ ಅವರೂ ಚೆನ್ನಾಗಿರ್ತಾರೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ, ಹಾಗೂ ನಿಮ್ಮ ಕಷ್ಟಗಳು ಕೂಡ ಒಂದೊಂದೇ ಕಳೀತಾ ಬರುತ್ತೆ. ಆಪರ್ಚುನಿಟಿ ಅನ್ನೋದು ತಪ್ಪದೇ ನಿಮಗೆ ಹುಡುಕಿ ಬರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಹಾಗೆ ಇನ್ನು ಇದೆಲ್ಲ ಮುಗಿದ ಮೇಲೆ ನೀವೇನು ಮಾಡಬೇಕು ಅಂದರೆ, ಒಂದು ಬಟ್ಲಲ್ಲಿ ಸ್ವಲ್ಪ ನೀವು ಈ ಅಡುಗೆಗೆ ಬಳಸುವಂಥ ಸಾಸಿವೆನೇ ತಗೊಳ್ಳಿ, ಸ್ವಲ್ಪನೇ ತಗೊಳ್ಳಿ. ಅದ್ರ ಮೇಲೆ ಒಂದಿಷ್ಟು ಅರಿಶಿಣವನ್ನು ಹಾಕಿ. ಇಷ್ಟೂ ಮಾಡಬೇಕಾ ಅಂತ ಅನಿಸ್ಬಹುದು, ಇಷ್ಟು ಮಾಡ್ಕೊಳ್ಬೇಕಾಗಿಲ್ಲ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಅದ್ರ ಮೇಲೆ ಅರಿಶಿಣ ಹಾಕಿ ಹಾಕ್ಬಿಟ್ಟಿದೆ ಒಂದು ರೂಮಲ್ಲೋ ಹಾಲಲ್ಲೋ ಕಿಚನ್ನಲ್ಲೋ ನೀವು ಯಾವ ಜಾಗದಲ್ಲಾದರೂ ಇಡಿ, ತೊಂದರೆನೇ ಇಲ್ಲ. ಆಮೇಲೆ ಅದನ್ನು ತಗೊಂಡೋಗ್ಬಿಟ್ಟಿದೆ ಮಾರನೇ ದಿನ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ, ಬೆಸ್ಟು ರಿಸಲ್ಟನ್ನು ಕೊಡುತ್ತೆ. ನೀವು ಆಶ್ಚರ್ಯ ಪಡ್ತೀರಾ, ಆಶ್ಚರ್ಯಪಟ್ಟು ಖುಷಿ ಪಡುವಂಥ ವಿಚಾರಗಳು, ಶುಭ ವಿಚಾರಗಳು, ಹಾಗೆ ಶುಭ ಸಮಾಚಾರಗಳು, ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ಪ್ರತಿಯೊಂದು ನಡೆಯುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಆಗ ನೀವೇ ಖುಷಿಪಟ್ಟು ಒಂದು ಕಮೆಂಟ್ ಕೂಡ ಮಾಡ್ತೀರಾ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.